ನೋಡ್ರಿ ಸ್ನೇಹಿತರೆ, ನೋಡ್ರಿ ಈಗ ಪೂರ್ತಿ ಸ್ಟೇಟ್ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡ್ರಿ. ವಾವ್, ನೋಡಿದ್ರೇನ ಯಾವ ರೀತಿ ಕಾಣಿಸ್ತಾ ಇದೆ? ನನಗೆ ಮಾತ್ರ ಕಾಣಿಸಾಕತ್ತೈತಿ, ನಿಮ್ಗೆ ನಿಮ್ಗೂ ಕ್ಯಾಮ್ರಾದಾಗ ಕಾಣಿಸಾಕತ್ತೆ ಅನ್ಕೋತೀನಿ ಸ್ನೇಹಿತರೆ. ನೋಡ್ರಿ ಶಿವಲಿಂಗ ಮೂರ್ತಿ, ನಾವು ಹೋಗ್ತಾರದ ಅಲ್ಲಿ ಹೋಗ್ತೇವೆ, ಅಲ್ಲಿ ಹೋಗ್ತೀವಿ ನಾವೀಗ. ಭಾಳ ಅಂದ್ರೆ ಇನ್ನೊಂದು ಒಂದು ಕಿಲೋಮೀಟರ್ ಅಟ್ಟೆ ಐತಿ ಸ್ನೇಹಿತರೆ. ಈಗ ನೋಡ್ರಿ ಈಗ ಹರ ಹರ ಮಹಾದೇವ್ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ಸ್ನೇಹಿತರೆ.
ಹರ ಹರ ಮಹಾದೇವ್, ಓಂ ನಮಃ ಶಿವಾಯ.
ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತಿಂದ ನಮ್ಮ ಲಾಗ್ ಏನಪ್ಪ ಅಂದ್ರೆ, ಇವತ್ತು ನಾವು ಒಂದು ಟ್ರಾವೆಲ್ ಆಗಿ ಮಾಡೋಣ ಅಂತ ವಿಚಾರ ಮಾಡೀವಿ. ಅದು ಏನಪ್ಪ ಅಂದ್ರೆ ಟ್ರಾವೆಲ್ ಆಗಿ ಇವತ್ತಿನ ಟ್ರಾವೆಲ್ ಆಗ ಭಾಳ ದಿವಸ ಆತು ನಾವು ಎಲ್ಲೂ ಹೊರಗೆ ಹೋಗಿಲ್ಲ. ಅದಕ್ಕೋಸ್ಕರ ಇವತ್ತು ಒನ್ ಡೇ ಟ್ರಿಪ್ ಮಾಡೋಣ ಅಂತ ನಾವು ಇವತ್ತು ಹೋಗ್ತಾ ಇರೋದು ಜಮಖಂಡಿಯಿಂದ, ನಮ್ಮೂರು ಜಮಖಂಡಿಯಿಂದ ಗೊಡಚಿ ಶ್ರೀ ವೀರಭದ್ರೇಶ್ವರ ಟೆಂಪಲ್ಗೆ ಹೊಂಟೀವಿ ರೀ. ಹಾಂ ರೀ, ಅದಕ್ಕಿಂತ ಮುಂಚೆ ಇನ್ನೊಂದು ಸ್ಥಳ ಬರುತ್ತೆ ರೀ, ಅದನ್ನು ವೀಕ್ಷಣೆ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು ವಿಚಾರ ಐತ್ರಿ. ಅದಕ್ಕೆ ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದೇನು ರೀ, ನಾಲ್ಕೂವರೆಗೆ ಎದ್ದ ಈಗ ಆರು ಗಂಟೆ ಆಗೈತೆ ರೀ. ಹಾಂ ರೀ, ಅದಕ್ಕೆ ನಾವು ಎಂಟು ಗಂಟೆ ಬಿಡೋಕೆ ವಿಚಾರ ವಿಚಾರ ಮಾಡ್ಕೊಂಡಿವಿ ರೀ. ಹಾಂ ರೀ, ಆಗ ಅದಕ್ಕೋಸ್ಕರ ಫಸ್ಟ್ ಅಲ್ಲಿ ಗೊಡಚಿ ಶ್ರೀ ವೀರಭದ್ರೇಶ್ವರ ಟೆಂಪಲ್ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಸ್ಥಳ ಐತ್ರಿ. ಯಾವುದಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮುಳ್ಳೂರು ಬೆಟ್ಟದಲ್ಲಿರುವ ಶ್ರೀ ಶಿವಲಿಂಗೇಶ್ವರ ಮೂರ್ತಿ ಐತ್ರಿ. ಅದು ಎಪ್ಪತ್ತೈದು ಅಡಿ ಎತ್ತರ ಐತ್ರಿ. ಅದು ಅದ್ರ ಮುಂದೆ ಇಪ್ಪತ್ತೊಂದು ಅಡಿ ಒಂದು ನಂದಿ ವಿಗ್ರಹ ಐತ್ರಿ. ಅದನ್ನು ವೀಕ್ಷಣೆ ಮಾಡಿಕೊಂಡು ಮುಂದೇನೈತಿ ಶ್ರೀ ಗೊಡಚಿ ವೀರಭದ್ರೇಶ್ವರ ಟೆಂಪಲ್ ಹೋಗೋದು ವಿಚಾರ ಮಾಡ್ಕೊಂಡ್ರಿ. ಅದು ಉತ್ತರ ಕರ್ನಾಟಕದ ಧರ್ಮಸ್ಥಳ ಅಂತ ಫೇಮಸ್ ಆಗೈತ್ರಿ. ನೋಡ್ರಿ, ನಾ ಸ್ನಾನ ಮಾಡ್ಕೊ ಮಾಡಿಲ್ಲ, ನಾನು ಸ್ನಾನ ಮಾಡಿ ಸಂಪೂರ್ಣವಾಗಿ ತಯಾರಾಗಿ ನಿಮ್ಮ ಮುಂದೆ ಬರ್ತೀನಿ ರೀ. ಇನ್ನು ಉದಯ ಮಕ್ಕಳು ನಾನು ಅಪ್ಪಾಜಿ ಮಕ್ಕ ಅಪ್ಪಾಜಿ ಏನ ಈಗ ಎದ್ದು ಅಡ್ಡಾಡಕತ್ತಾರು, ಅಮ್ಮನೂ ಈಗ ಅಡುಗೆ ತಯಾರು ಮಾಡತ್ತಾರು. ಒಂದಿಟ್ಟು ಚಪಾತಿ ಪಲ್ಯ ಏನ್ರ ಸ್ವಲ್ಪ ತಿಂದ್ಕೊಂಡು ಎಲ್ಲರೂ ಕೂಡಿಸಿ ಹೋಗೋಣ್ರಿ ಅಂತ ನೋಡೋಣ ಅಂತ ಹೋಗಿ. ಆ ಸ್ನೇಹಿತರೆ ನೋಡ್ರಿ, ಅದು ಪೂರ್ತಿ ಜಳಕ ಮಾಡಿ ತಯಾರಾಗಿ ಬಂದೀನಿ. ನೋಡ್ರಿ ಯಾವ ರೀತಿ ತಯಾರಾಗಿ ಊಟ ಸಹ ಮಾಡೀನಿ ರೀ. ಈಗ ಬದ್ನಿಕಾಯಿ ಪಲ್ಯ ಚಪಾತಿ ಅಮ್ಮ ಅದು ಪೂರ್ತಿ ತಯಾರು ಮಾಡಿದ್ರು, ಅದನ್ನು ತಿಂದು ತಯಾರಾಗೀನಿ. ಎಂಟು ಗಂಟೆ ಬಿಡೋಕತ್ ಮಾಡಿದ್ವಿ, ಆದ್ರೆ ಏನು ಮಾಡಿದ್ರಿ ಒಂಬತ್ತು ಒಂಬತ್ತುವರೆ ಯಾಕೆ ಬತ್ತು. ನೋಡ್ರಿ ನಮ್ಮ ಉದಯ ತಯಾರಾಗ್ಯಾನು, ನನ್ನ ಮಗ ಉದಯ, ನಮ್ಮಮ್ಮ ನಮ್ಮಮ್ಮ ತಯಾರಾಗ್ಯಾರು. ಹಾಯ್ ಮಾಡ್ರಿ, ಹಾಯ್ ಮಾಡಿ ಉದಯ. ನಮ್ಮ ನಮ್ಮ ಅಪ್ಪಾಜಿ ನೋಡ್ರಿ ಇವರು, ನಮ್ಮ ಅಪ್ಪಾಜಿ ಸಹ ಅವ್ರು ಸಹ ತಯಾರಾಗ್ಯಾರು. ಅಪ್ಪಾಜಿ ಈಗ ಇದು ಕೊಂಟ್ರಿ ನಾವು ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಬಿಟ್ಟಿರಿ, ಅದ್ರ ಬಗ್ಗೆ ಏನಂತೀರಿ ನೀವು? ಏನು ಅನ್ಸಾಕತ್ತೈತಿ ನಿಮ್ಗೆ?
ಗೊಡಚಿ ವೀರಭದ್ರೇಶ್ವರ ಅಂದ್ರೆ ಪ್ರಸಿದ್ಧ ದೇವಸ್ಥಾನ, ಜಾಗೃತ ದೇವಸ್ಥಾನ, ಏನು ಭಾಳ ಕಡಕ ದೇವಸ್ಥಾನ. ಎಲ್ಲಿ ನಾವು ಇದೊಂದು ಉತ್ತರ ಕರ್ನಾಟಕದ ಧರ್ಮಸ್ಥಳ ಅಂತ ಬ ಅಂತೂ ಪ ಕರೀತಾರೆ. ಅದಕ್ಕೇನೈತಿ ಇದು ಎಲ್ಲರೂ ದೇವರಿಗೆ ನಡ್ಕೋಬೇಕು. ಇದೇ ರೀತಿ ಯಡೂರು ಶ್ರೀ ಯಡೂರು ವೀರಭದ್ರೇಶ್ವರ ಅಂತ ಗೊಡಚಿ ವೀರಭದ್ರೇಶ್ವರ, ಕೋರ್ವಾರ ವೀರಭದ್ರ, ಹೀಗೆ ಹೀಗೆ ಹಲವಾರು ಹಲ್ಕರ್ಣಿ ವೀರಭದ್ರ, ಯಾವ ಪೈಕಿ ರಾಚೋಟೇಶ್ವರ ಏನನ್ನ ಇವೆಲ್ಲ ಏನೋ ಈ ರೀತಿ ಇದೊಂದು ಜಾಗೃತ ದೇವಸ್ಥಾನ. ಇದೇನೈತಿ ನಾವು ಹೋಗ್ಬೇಕು. ಭಾಳ ಅಲ್ಲಿ ಎಲ್ಲ ದೃಷ್ಟಿಯಿಂದ ಪೂಜೆ ಪುನಸ್ಕಾರ ಬ ನಡಿತೈತಿ. ಆ ಟೈಮ್ ನಾವು ಹೋಗಿ ನಾವು ದೇವರಲ್ಲಿ ಸಂಕಲ್ಪ ಮಾಡ್ಕೊಂಡು ಬೇಡ್ಕೊಂಬಂದ್ರೆ ಒಳ್ಳೇದಾಕತಿ. ಯಾರಾದರೂ ಇದ್ರೆ ಹೋ ಈ ಕಡೆ ಬಂದರೆ, ಇದ್ದೆ ಉತ್ತರ ಕರ್ನಾಟಕದಾಗ ಬಂದ್ರೆ ಬೆಳಗಾವಿ ಜಿಲ್ಲೆ ಮ ರಾಮದುರ್ಗ ತಾಲೂಕಿನಲ್ಲಿ ಬರುವಂಥ ಒಂದು ಈ ಗೊಡಚಿ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿ ಎಲ್ಲರೂ ಬರ್ರಿ, ದರ್ಶನ ತಗೋರಿ, ಅವರಲ್ಲಿ ಬ ದರ್ಶನ ತೊಗೊಂಡು ಪುನೀತರಾಗ್ರಿ ಅಂತ ಹೇಳ್ತೀನಿ. ನಾವು ಇವತ್ತಿನ ದಿವಸ ಅಲ್ಲಿ ಹೊಂಟೀವ್ರೀಗ.
ಇವರು ನಮ್ಮ ಚಾನಲ್ದ ಒಂದು ರೀತಿ ಹೀರೋ ಇದ್ದಂಗೆ ರೀ ಇವರು. ಇವ್ರು ಅದಾರ ತಂದ ಇವ್ರು ನಮ್ಮ ನಮ್ಗೆ ಪ್ರೋತ್ಸಾಹ ನೀಡ್ತಾರೆ.
ಏನು ಮಾಡೋರು, ವಯಸ್ಸಾಗ್ಯದ, ಮಾತಾಡೋಕೆ ಹೆಚ್ಚು ಕಡಿಮೆ ಆಕತಿ, ಹೀರೋ ಆತ ಅದು ಜೀರೋ ಆಕತಿ. ಅದ ಏನು ಮಾಡೋದು,
<laughs> ಇವ್ರು ನಮಗೆ ಪ್ರೋತ್ಸಾಹ ನೀಡ್ತಾರ ತಂದ ನಮ್ಮ ಚಾನಲ್ ಅದು ಯಂತ್ರ ಕಂಟಿನ್ಯೂ ಆಗಿ ಮುಂದುವರ್ಕೊಂಡು ಹೊಂಟೈತ್ರಿ.
ನಮ್ಮ ಕಾಲದಾಗೆಲ್ಲ ಇದ್ದಿದ್ದಿಲ್ಲ ರೀ ಇವೆಲ್ಲ, ಈಗ ಬಂದವ್ರಲ್ಲೇ, ಹಿಂಗಾಗಿ ನಮಗೆ ಗೊತ್ತಾಗೋದಿಲ್ಲ.
ಹಾಂ
ಅದಕ್ಕೇನೈತಿ ನಾವು ಹೆಚ್ಚು ಕಡಿಮೆ ಆಕೈತಿ ಮಾತಾಡಾಗ, ಸ್ವಲ್ಪ ವಯಸ್ಸು ಆಗ್ಯಾವನ ಬ ಸ್ಪಷ್ಟ ಬರಂಗಿಲ್ಲ.
ನೋಡ್ರಿ, ನಮ್ಮ ವಿಡಿಯೋ ಯಾವಾಗಲೂ ಸ್ವಲ್ಪ ನೋಡ್ತಾ ಇರ್ರಿ. ಮತ್ತು ನಮ್ಮ ಚಾನಲ್ಗೆ ನೀವು ಏನಾದರೂ ಹೊಸ್ತಾ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಬರ್ರಿ, ಈಗ ಹೋಗೋಣಂತ್ರಿ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗೋಣ ನಡ್ರಿ.
ಬನ್ನಿ.
ನೋಡ್ರಿ, ನಮ್ಮ ರಥ ಹೋಗಾಕ ತಯಾರಾಗೈತಿ ಈಗ. ನಮ್ಮ ವಾಹನ ರೀ, ನಮ್ಮ ಕಾರ್ ಗಾಡಿ ಇದು ನೋಡ್ರಿ ತಯಾರಾಗೈತಿ. ನಮ್ಮ ಉದಯ ಕೂಡ ಬ ನೋಡ್ರಿ ಬರಾಕತ್ತ ಬಾಟ್ಲಿ ಹಿಡ್ಕೊಂಡ. ಆ ಸ್ನೇಹಿತರೆ ಸ್ನೇಹಿತರೆ ಹೋಗುಣ್ರಿ, ಪ್ರವಾಸ ಸ್ಟಾರ್ಟ್ ಮಾಡೋಣ ನಮ್ಮದು.
ಹರ ಹರ ಮಹಾದೇವ್, ಯಡೂರು ಗೊಡಚಿ ವೀರಭದ್ರ ಮಹಾರಾಜ್ ಕಿ ಜೈ, ಅನ್ವೀರ್ ಭದ್ರ ಮಹಾರಾಜ್ ಕಿ ಜೈ.
ನೋಡ್ರಿ, ಇಲ್ಲಿಂದ ಏನಂತ ಜಮಖಂಡಿಯಿಂದ, ನಮ್ಮೂರು ಜಮಖಂಡಿಯಿಂದ ರಾಮದುರ್ಗ ಎಪ್ಪತ್ತರಿಂದ ಎಪ್ಪತ್ತೈದು ಕಿಲೋಮೀಟ್ರ್ ಆಕತಿ. ಹಾಂ ಸ್ನೇಹಿತರೆ, ಈಗ ಹೋಗೋಣ್ರಿ. ಈಗ ಟೈಮ್ ಎಷ್ಟೈತೆ? ಒಂಬತ್ತು ಮೂವತ್ತೈದು ಆಗೈತ್ರಿ. ಬನ್ನಿ ಸ್ನೇಹಿತರೆ, ಹೋಗೋಣತ್ತ. ಹಂಗೆ ಹೋಗ್ತಾ ನಮ್ಮ ಜಮಖಂಡಿಯವ್ರು ಸ್ವಲ್ಪ ನಿಮ್ಗೆ ಇದು ಮಾಡಿಸ್ತೀನಿ. ಈಗ ನೋಡ್ರಿ ಸ್ನೇಹಿತರೆ, ಇದೇನೈತಿ ನಮ್ದು ಕುಂಚನೂರು ರೋಡ್ ರೀ ಇದು, ನಮ್ಮ ಜಮಖಂಡಿ ಕುಂಚನೂರು ರೋಡು.
ಹಾಂ,
ಈಗ ಬರ್ತಾ ಇರೋದೇನೈತಿ ಟಿಪ್ಪು ಸುಲ್ತಾನ ಸರ್ಕಲ್ ರೀ ಇದು. ಇದಕ್ಕೆ ಕುಂಚನೂರು ಸರ್ಕಲ್ ಸಹ ಅಂತಾರ್ರಿ. ಈಗೇನೈತಿ ಗಾಡಿನ ಹೊಲ್ಸ್ಕೊತೀನಿ ರೀ ಮುಂದೆ. ಈಗ
ಇನ್ನೊಂದು ಎರಡು ನೂರು ಮೀಟ್ರ್ದಾಗ ಹೊಳ್ತೈತ್ರಿ ಗಾಡಿ. Left side left side Mudhol road ಬರ್ತೈತೆ ರೀ.
ನಮ್ಮ ಜಮಖಂಡಿ ಇದು ಐತಿಹಾಸಿಕ ಸ್ಥಳ ಐತ್ರಿ ಸ್ನೇಹಿತರೆ. ಇಲ್ಲೆಲ್ಲ ಜಮಖಂಡಿ ಅರಮನೆ ಐತ್ರಿ, ಮತ್ತು ಪಟವರ್ಧನ ಅಂತ ಮಹಾರಾಜರ ಆಳ್ವಿಕೆ ಮಾಡಿ ಹೋಗ್ಯಾರ್ರಿ.
ಇದೊಂದು ಸಂಸ್ಥಾನ ರೀ, ಜಮಖಂಡಿ ಒಂದು ಸಂಸ್ಥಾನ ಬ್ರಿಟಿಷ್ ಕಾಲಕ್ಕೆ.
ನೋಡಿ ಸ್ನೇಹಿತರೆ, ಹೊಲ್ಸ್ಕೊತೀನಿ ಅಂತ ಎಡಗಡೆ ಸೈಡ ಇದು ಜಮಖಂಡಿ ಬೆಳಗಾವ್ ಹಾದಿ ರೀ, ಇದು ರೋಡ್ ರೀ, ಇದು ಸ್ಟೇಟ್ ಹೈವೇ ಇದು.
ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಭಾಳ ಸಿಂಗಲ್ ಆದಿತ್ರಿ ಇದು ಹೇಳ್ಬೇಕಂದ್ರೆ ಸ್ನೇಹಿತರೆ. ನೋಡ್ರಿ ಎಲ್ಲ ಪೂರ್ತಿ ಇದು ಕುಂಬಾರ ಕೆರೆ ರೀ ಇದು, ನಮ್ಮ ಜಮಖಂಡಿ ಕುಂಬಾರ ಕೆರೆ ರೀ ಇದು.
ಇದು ಮಹಿಳಾ ಮಹಿಳಾ ವಿಶ್ವವಿದ್ಯಾಲಯ.
ಇದು ಏನಂತಾರೆ ಇದು ರೀ ಮಹಿಳಾ ವಿಶ್ವವಿದ್ಯಾಲಯ ರೀ, ಬಾಗಲಕೋಟೆ ವಿಶ್ವವಿದ್ಯಾಲಯ ರೀ ಜಮಖಂಡಿ ರೀ ಇದು. ನಂದಿಕೇಶ್ವರ ದೇವಸ್ಥಾನ ರೀ ಸ್ನೇಹಿತರೆ, ಇದು ಐತಿಹಾಸಿಕ ರೀ. ನೋಡ್ರಿ ಸ್ನೇಹಿತರೆ, ಇದಕ್ಕೆ ಏನಂತಾರ ಮುದೋಲ್ ದಿನ್ನಿ ಅಂತಾರ್ರಿ. ಮೊದಲೆಲ್ಲ ಹಿಂದಕ್ಕಿನ ಕಾಲದಿಂದ ಇದು ಪೂರ್ತಿ ಮುದೋಲ್ ದಿನ್ನಿ ಅನ್ಕೋತ ಬರ್ತಿದ್ರಿ ಇದಕ್ಕೆ. ಇಲ್ಲಿ ನಮ್ದು ಇದು ಬರುತ್ತೆ ಒಂದು ಕಟ್ಟೆಕೆರೆ ಬರುತ್ತೆ ಸ್ನೇಹಿತರೆ, ಕಟ್ಟೆಕೆರೆ ಗಾರ್ಡನ್ ಐತಿ, ಅದು ಫೇಮಸ್ ರೀ.
ಗಾರ್ಡನ್ ಗಾರ್ಡನ್ ಐತ್ರಿ,
ಇಲ್ಲಿ ಬರ್ತದೆ ನಿಮ್ಗೆ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ.
ಭಾರಿ ನೋಡ್ತಕ್ಕಂಥ ಗಾರ್ಡನ್ ಐತ್ರಿ. ಇತ್ತಿತ್ತಲಾಗ ಹೊಸದಾಗಿ ತಯಾರಾಗೈತ್ರಿ ಅದ.
ನೋಡ್ರಿ ಇಲ್ಲಿ ಮ್ಯಾಗ ಏನಂತಾರೆ ಈ ಕಡೆ ಸಾಯಿಬಾಬಾ ಏನಂತಾರೆ ಮಂದಿರ ಐತ್ರಿ ಈ ಕಡೆ ಸ್ನೇಹಿತರೆ, ನೋಡುವಂತ ಸ್ಥಳ ರೀ ಅದು.
ಈ ಕಡೆ ಜಮಖಂಡಿ ಶಹರದಾಗ ಹೋಗ್ಕತ್ರಿ.
ಇದು ಏನೈತಿ ಹಳೆ ಏನಂತಾರೆ ಜಮಖಂಡಿ ರೀ ಸ್ನೇಹಿತರೆ, ಮಾರ್ಕೆಟ್ ಹೋಗ್ತೈತಿ ಪೂರ ಈ ಕಡೆ. ಇದು ನೋಡ್ರಿ ಸ್ನೇಹಿತರೆ, ಮೊದಲು ಸಿಂಗಲ್ ರೋಡ್ ಇತ್ರಿ ಇದು ಪೂರ್ತಿ. ಇದಕ್ಕೆ ಏನಂತ ಮುದೋಲ್ ದಿನ್ನಿ ಅಂತಾರ್ರಿ.
ಮೊದಲು ಚಲೋ ಈಗೆಲ್ಲ ಗುಡ್ಡ ಹೊಡೆದು ತಳಗಿಳಿಸ್ಯಾರ್ರಿ. ಮೊದ್ಲು ಎತ್ತರ ಭಾಳ ಎತ್ತಿದ್ದು ಭಾಳ ಗಾಡಿ, ಕಬ್ಬಿನ ಗಾಡಿಗಳು ಭಾಳ ಹೋಕ್ಕಾರಿ. ಈ ಸೈಡ್ ಸಕ್ರೆ ಫ್ಯಾಕ್ಟ್ರಿ ಅದಾವ್ರಲ್ಲ, ಒಂದ್ ಎರಡು ಮೂರು ಶುಗರ್ ಫ್ಯಾಕ್ಟ್ರಿ ಬರ್ತಾವ. ಅದಕ್ಕೆ ಶುಗರ್ ಫ್ಯಾಕ್ಟ್ರಿಗೆ ರೈತ ಕಬ್ಬು ಬೇಕಾದ್ರೆ ತ್ರಾಸ ಆಕೈತ್ರಿ, ಗಾಡಿ ಪಲ್ಟಿ ಆಗೋದು, ಆಕ್ಸಿಡೆಂಟ್ ಆಗೋದು ಆಗತ್ತರಿ. ಅದಕ್ಕೆ ಏನ್ ಮಾಡ್ರು, ಈ ಗುಡ್ಡ ಹೊಡೆದ ಒನ್ ವೇ ಮಾಡಿಬಿಟ್ರಿ ಇದು. ಮೈ ಅದ ಇದ್ರ ಮೇಲಿನ ಸೈಡ್ ಕಾಣೋದು ಕಟ್ಟಿಕೆರೆ ರೀ. ನಾವು ಆ ವಾಪಸ್ ಬರುವಾಗ ಕಾಣ್ತದೆ ಈ ಕಾ ಈ ಕಾಣಂಗಿಲ್ಲ ಕಟ್ಟಿಕೆರೆ ಅದ. ನಾವು ಈ ಕೆಳಗಡೆ ಇದೀವಲ್ಲ, ಆ ಮೇಲ್ಗಡೆ ಆ ಸೈಡ್ ಬರುವಾಗ ವಾಪಸ್ ಬರುವಾಗ ಕಾಣ್ತದೆ. ಭಾಳ ಎತ್ತರ ಐತ್ರಿ, ಒಂದು ಮೂವತ್ತು ಫುಟ್ ನಲ್ವತ್ತು ಫುಟ್ ಎತ್ತರ ಗುಡ್ಡ ಐತ್ರಿ ಇದು. ತೆಗೆದು ಈ ರೀತಿಯಾಗಿ ಡಬಲ್ ರೋಡ್ ಮಾಡ್ಯಾರ್ರಿ, ಒನ್ ವೇ ಮಾಡಿಬಿಟ್ಟಾರ್ರಿ. ಇದು ನೋಡಿ ಕಟ್ಟಿಕೆರೆ ಲಾಸ್ಟ್ ಬಾರ್ಡರ್ ಇದು. ಈ ಕಡೆ ಕಾಣ್ತದಲ್ಲ ಕಟ್ಟಿಕೆರೆ ಲಾಸ್ಟ್, ಇಲ್ಲ ನಮ್ಮ ರೈಟ್ ಸೈಡ್.
ಮೊದಲು ಇಷ್ಟೊಂದು ಟ್ರಾಫಿಕ್ ಇರ್ತಿದ್ದಿಲ್ರಿ ಯಾವ್ದಿದು. ಏನಂತಾರೆ ಮೇನ್ ರೋಡ್ ಆದ ಬಳಿಕ ಸ್ಟೇಟ್ ಹೈವೇ ಆದ ಬಳಿಕ ಏನೈತಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಟ್ಟತ್ರಿ. ಈ ಹಾದಿಯಿಂದ ಏನೈತಿ ನಾವು ಹುಬ್ಳಿ ಹೋಗ್ಬೋದು ರೀ, ಮತ್ತು ಇದಕ್ಕೆ ಹೋಗ್ಬೋದು, ಬೆಂಗಳೂರು ಸಹ ಹೋಗ್ಬೋದು ರೀ ಸ್ನೇಹಿತರೆ.
ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ, ಆಮೇಲೆ ಬಾಗ ಬೆಂಗಳೂರು, ಬೆಳಗಾವ ಎಲ್ಲ ಕಡೆ ಹೋಗುವಂತ ರೋಡ್ ಇದು. ಇದು ವಿಜಯಪುರದಿಂದ ಬರ್ತಾರೆ ಇದು. ಇದು ಧಾರವಾಡ ಇಲ್ಲಿಂದ ಒಂದು ಧಾರವಾಡ ಒಂದೂರ ಎಂಬತ್ತು ಕಿಲೋಮೀಟರ್, ಒಂದೂರ ಐವತ್ತು ಕಿಲೋಮೀಟರ್ ಆಗತ್ರಿ. ಬೆಳಗಾವ್ ನೂರ ಐವತ್ತು ಕಿಲೋಮೀಟರ್ ಆಗತ್ರಿ. ಬಾಗಲಕೋಟೆ ಎಂಬತ್ತರಿಂದ ಎಂಬತ್ತೈದು ಕಿಲೋಮೀಟರ್ ಆಗತ್ರಿ. ಇದು ನೋಡಿ, ಇದೆಲ್ಲ ಎಕ್ಸ್ಟೆನ್ಷನ್ ಏರಿಯಾ ಇದು, ಜಮಖಂಡಿ ಎಕ್ಸ್ಟೆನ್ಷನ್ ಏರಿಯಾ ಇದು. ಮೊದಲು ನೋಡಿ, ಮೊದಲು ಎಲ್ಲ ಏನ್ ಇದ್ದಿದ್ದಿಲ್ಲ, ಎಲ್ಲ ಜಮೀನು ಇದ್ದು ಇದು. ಎಲ್ಲ ಜಮೀನು ಇದ್ದಿದ್ದು ಪ್ಲಾಟ್ ಆಗ್ಯಾವ್ರಿ, ಎಲ್ಲ ಒಟ್ಟು ಎಲ್ಲ ಪ್ಲಾಟ್ ಆಗಿಬಿಟ್ಟಾವ್ರಿ. ಹೊಸ ಹೊಸ ಪ್ಲಾಟ್ ಎಕ್ಸ್ಟೆನ್ಷನ್ ಏರಿಯಾ ರೀ. ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ಯದ ಜಮಖಂಡಿ. ಈ ರೋಡಿಗೆ ಆರ್ ಟಿ ಆಫೀಸ್ ಬರ್ತೈತ್ರಿ, ಸಬ್ ಜೈಲ್ ಬರ್ತೈತಿ ರೀ, ಆಮೇಲೆ ಅಗ್ನಿಶಾಮಕ ದಳದ ಕಾರ್ಯಾಲಯ ಬರ್ತರಿ.
ನೋಡಿ ಸ್ನೇಹಿತರೆ, ಇದು ಏನಂತಾರೆ ಮುಧೋಳ್ ನಗರ ರೀ. ಮುಧೋಳ್ ನಗರಕ್ಕೆ ಎಂಟ್ರಿ ಆಗತ್ತೀವಿ ಈಗ ನಾವು.
ಇದು ಒಂದು ತಾಲೂಕು ರೀ ಸ್ನೇಹಿತರೆ. ಇದೊಂದು ಮೊದಲು ಇಲ್ಲೆಲ್ಲ ಏನೂ ಇರ್ಲಿಲ್ಲ ನೋಡ್ರಿ. ಈಗ ಪೆಟ್ರೋಲ್ ಬಂಕ್ ಎಲ್ಲ ಆಗೈತಿ, ಈಗ ಇಂಪ್ರೂವ್ಮೆಂಟ್ ಆಗೈತ್ರಿ. ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಬರುತ್ತೆ ರೀ, ನಿರಾಣಿ ಶುಗರ್ಸ್ ಐತ್ರಿ. ಮುರುಗೇಶ್ ನಿರಾಣಿ ಅವ್ರದ್ದು ಫ್ಯಾಕ್ಟ್ರಿ ಇದು. ಅವರು ಮನಿ ಕೂಡ ಇಲ್ಲೇ ಐತಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮುಧೋಳ ಪಟ್ಟಣ, ಮುಧೋಳ ನಗರ. ಇದೇನೈತ್ರಿಲ್ಲ ಬಲಗಡೆ ರೋಡು, ಇದು ಇದಕ್ಕೆ ಹೋಗತ್ರಿ, ಮಾಲಿಂಗ್ಪುರ್ ಹೋಗತ್ರಿ. ಮಾಲಿಂಗ್ಪುರ್, ಚಿಕ್ಕೋಡಿ ಮತ್ತು ಕೊಲ್ಹಾಪುರಕ್ಕೆ ಹೋಗ್ಬೋದು ಸ್ನೇಹಿತರೆ. ಕೊಲ್ಹಾಪುರ ಪುನಾಕ್ ಸಹ ಹೋಗ್ಬೋದು ಸ್ನೇಹಿತರೆ. ಈ ಕಡೆಯಿಂದ ಯಡೂರು ಹೋಗ್ಬೇಕಾದ್ರು ಹಿಂಗೂ ಹೋಗ್ಬೋದು ಸ್ನೇಹಿತರೆ. ಹಿಂಗೆ ಯಡೂರು ಹೋಗ್ಬೇಕಾದ್ರು
ನೋಡ್ರಿ ಮುಧೋಳು, ಇದು ಮುಧೋಳು ಸಿಟಿ ರೀ. ಮುಧೋಳ ಬಸ್ ಸ್ಟ್ಯಾಂಡ್ ಬರ್ತದೆ ನೋಡ್ರಿ ಈಗ. ಇದು ನಿಯರ್ ಬಸ್ ಸ್ಟ್ಯಾಂಡ್ ಬಂದೀವಿ ಮುಧೋಳದಾಗ, K S R T C bus stand ರೀ ಇದು. ಏನ್ರಿ ಇದಕ್ಕೆ ಈ ಮುಧೋಳು ಇದು ತಾಲೂಕಾ ಮಾ ತಾಲೂಕಾ ಇದೈತ್ರಿ. ಇಲ್ಲಿ ರನ್ನ ಕವಿ ಇಲ್ಲೇ ಜನಿಸಿದ್ದು ಅಂತ ಹೇಳ್ತಾರೆ.
ಫ್ರಂಟ್ ಫ್ರಂಟ್
ಅದಕ್ಕೆ ಇದು ರನ್ನ ನಾಡು ಅಂತ ಕರೀತಾರೆ ಅದಕ್ಕೆ ರೀ. ಏನ್ರಿ ಇಲ್ಲಿ ರನ್ನ ಕ್ರೀಡಾಂಗಣ ಅಂತ ಅವ್ರ ಹೆಸರು ಒಂದು ಕ್ರೀಡಾಂಗಣ ಕೂಡ ತಯಾರು ಮಾಡ್ಯಾರ ರೀ. ರನ್ನ ರನ್ನ ಕ್ರೀಡಾಂಗಣ ಅಂತ ಇಲ್ಲಿ ಮುಂದೆ ಬರ್ತದ್ರಿ ಅದು. ಇದೇ ರೋಡ್ಗೆ ಬ ರೈಟ್ ಸೈಡ್ ಹೋಗ್ತದ್ರಿ ರನ್ನ ಕ್ರೀಡಾಂಗಣ. ಇದು ಭಾಳ ಅಭಿವೃದ್ಧಿ ಆಗೈತ್ರಿ. ಮೊದಲು ಇಷ್ಟು ಅಭಿವೃದ್ಧಿ ಆಗಿದ್ದಿಲ್ಲ ಮುಧೋಳಿದು. ಮೊದಲು ಭಾಳ ಇದು ಇತ್ತು ರೀ. ಈಗ ಇತ್ತಿತ್ತಲಾಗಿ ಎಲ್ಲ ರೀತಿಯಿಂದಲೂ ಅಭಿವೃದ್ಧಿಗೆ ಡೆವಲಪ್ಮೆಂಟ್ ಆಗ್ಯದ್ರಿ. ಇದೊಂದು ದೊಡ್ಡ ಸಿಟಿ ಆಗೈತ್ರಿ. ಇಲ್ಲಿ ಕಮರ್ಷಿಯಲ್ ವ್ಯಾಪಾರ ವ್ಯಾಪಾರ ಉದ್ಯೋಗ ಹೆಚ್ಚು ಅದ ರೀ ಇಲ್ಲಿ ಮುಧೋಳದಲ್ಲಿ. ಎಲ್ಲ ರೀತಿಯಿಂದಲೂ ಅಭಿವೃದ್ಧಿ ಆಗೈತ್ರಿ. ಛತ್ರಪತಿ ಶಿವಾಜಿ ಸರ್ಕಲ್ ಅಂತಾರ್ರಿ ಇದು. ಬಲಗಡೆ ಹೋದ್ರೆ ಒಳಗೆ ಊರಾಗ ಹೋಗ್ತದ್ರಿ. ಈ ಸರ್ಕಲ್ ಬಲಗಡೆ ಮಾರ್ಕೆಟ್ ಅದರಿ, ಊರಾಗ ಹೋಗ್ತದ್ರಿ.
ಮಾರ್ಕೆಟ್ ಮಾರ್ಕೆಟ್ ಐತ್ರಿ ಬಲಗಡೆ ರೀ.
ನೋಡ್ರ, ಛತ್ರ ಛತ್ರಪತಿ ಶಿವಾಜಿ ನಿಂತಿದ್ದ ಕಾಂತದ ಕುದುರೆ ಮೇಲೆ ಕಡಗ ಹಿಡ್ಕೊಂಡ್ರಿ. ಇದು ಛತ್ರಪತಿ ಶಿವಾಜಿ ಸರ್ಕಲ್ ರೀ. ಇಲ್ಲಿಂದ ನಾವು ಎಡಗಡೆ ಧಾರವಾಡ ಧಾರವಾಡ ಮತ್ತು ಲೋಕಾಪುರ ಈ ಈ ಕಡೆ ಹೋಗ್ತೀವಿ ರೀ. ಇದು ಅದು ಸ್ವಲ್ಪ ಟ್ರಾಫಿಕ್ ರೀ ಭಾಳ. ಇಲ್ಲಿ ಹತ್ತಿ ಭಾಳ ಇತ್ತು ರೀ, ಭಾಳ ಆಕ್ಸಿಡೆಂಟ್ ಆಗ್ತಿತ್ತು ರೀ ಮೊದಲ. ಈಗ ಸ್ವಲ್ಪ ಅಂಗಡಿ ಅದು ತೆಗೆದ ಸ್ವಲ್ಪ ದೊ ಇದು ಮಾಡ್ಯಾರ, ರೋಡ್ ಅಗಲ್ ಮಾಡ್ಯಾರ ರೀ, ಡೆವಲಪ್ಮೆಂಟ್ ಮಾಡ್ಯಾರ. ಹಿಂಗಾಗಿ ಸ್ವಲ್ಪ ಇಲ್ಲಿ ಇದಾಗೋದು ಕಡಿಮೆ ಆಗೈತ್ರಿ. ಯಾಕಂದ್ರೆ ಏಕ್ದಮ್ ಗಾಡಿಗಳು ಟರ್ನ್ ಆಗ್ತಿದ್ರು, ಟರ್ನ್ ಆಗೋದಿಲ್ಲ ಊರಾಗ ಆಕ್ಸಿಡೆಂಟ್ ಆಗಿಬಿಡ್ತಿತ್ತು ರೀ ಈ ಮ ಟ್ರಾಫಿಕ್ನ್ಯಾಗ. ಅದು ಸ್ವಲ್ಪ ಈಗ ಕಂಟ್ರೋಲ್ ಮಾಡ್ಯಾರ ರೀ. ನೋಡ್ರಿ, ರನ್ನ ಕ್ರೀಡಾಂಗಣ ಬಂತು ನೋಡಿ, ಅಲ್ಲಿ ಕಾಣ್ತದ ನೋಡ್ರಿ ಬೋರ್ಡ್ ಒಳಗಡೆ ರನ್ನ ಕ್ರೀಡಾಂಗಣ. ಕವಿ ಚಕ್ರವರ್ತಿ ರನ್ನ ಕ್ರೀಡಾಂಗಣ ಇದು. ಬೈಲ ಅದರಿಂದ ಇಲ್ಲಿ ಮುಧೋಳಕ್ಕೆ ರನ್ನ ರನ್ನ ಕವಿ ಇಲ್ಲೇ ಹುಟ್ಟಿ ಜನಿಸಿದ್ರಿ ಮುಧೋಳದಾಗ. ಅದಕ್ಕೆ ಇಲ್ಲಿ ಏನಂತಿ ಕವಿ ಚಕ್ರವರ್ತಿ ರನ್ನ ಕ್ರೀಡಾಂಗಣ ಅಂತ ಒಂದು ಇದು ಮಾಡಿದಾರೆ. ಒಂದು ಕ್ರೀಡಾಕೂಟ ದೊಡ್ಡದದ ಇದು. ಇದು ಇದು ಈ ಕಡೆ ಸೈಡ್ ನೋಡ್ರಿ, ಈ ಕಡೆ ಸೈಡ್ ಪೊಲೀಸ್ ಕ್ವಾರ್ಟರ್ಸ್ಗಳು ಬರ್ತಾವ್ರಿ ನೋಡ್ರಿ. ಪೊಲೀಸ್ ಜಮಖಂಡಿ ಇದು ಮುಧೋಳ್ ಜ ಪೊಲೀಸ್ ಆಫೀಸರ್ ಇದು ಸಂಕೀರ್ಣ. ಈ ರೀತಿಯಾಗಿ ಎಲ್ಲ ಈ ಹೊರಗಿನ ಬ ಎಕ್ಸ್ಟೆನ್ಷನ್ ಏರಿಯಾದಾಗ ಬಂದಿವ್ರಿ ನಾವೀಗ ಮುಧೋಳದಿಂದ ಹೊರಗಡೆ.
ಸ್ನೇಹಿತರಿಗೆ ಟೈಮಿಂಗ್ ಹತ್ತು ಗಂಟೆ ಆಗೈತ್ರಿ. ಈಗ ಹತ್ತು ಗಂಟೆಗೆ ಅಂತ ಮೊದಲು ಬಂದಿದ್ದೀವಿ ಈಗ.
ನೋಡ್ರಿ,
ಚಿಚ್ಕಂಡಿ ಇದು.
ಚಿಂಚಖಂಡಿ ಗ್ರಾಮ, ಇದು ಗ್ರಾಮ ಪಂಚಾಯತಿ ಚಿಂಚಖಂಡಿ ರೀ. ಇದು ಚಿಂಚಖಂಡಿ. ನಾವು ಘಟಪ್ರಭಾ ನದಿ ದಾಟಿ ಬಂದೀವಿ. ಆ ಕಡೆ ಬ್ರಿಡ್ಜ್ ಏನ್ ದಾಟ್ತದ ಘಟಪ್ರಭಾ ಅದ್ರಿ. ಘಟಪ್ರಭಾ ನದಿ ದಾಟಿ ಬಂದೀವಿ. ಚಿಂಚಖಂಡಿ ಅಂತ ಗ್ರಾಮ ರೀ. ಇದು ಒಂದು ಗ್ರಾಮ ಪಂಚಾಯತ್ ರೀ. ಇದು ನೋಡ್ರಿ, ಮುಧೋಳ್ ಬಸ್ ಹೊಂಟೈತ್ ನೋಡ್ರಿ. ರನ್ನ ಮುಧೋಳ ಅಂತ ಗದಾ ಬರ್ದಾರ ನೋಡ್ರಿ. ಗದಾ ತೋರ್ಸಿ ಎರಡು ಕಡೆ ಕ್ರಾಸ್ ಮೇಲೆ ಗದಾ ತೋರ್ಸಿ ನೋಡ್ರಿ, ರನ್ನ ಮುಧೋಳ. ಅದಕ್ಕ ರನ್ನ ಕವಿ ಇಲ್ಲೇ ಜನಿಸ್ಯಾನ ಅಂತ ಇದರಿಂದ ಇತಿಹಾಸಗಳು ಎಲ್ಲ ಇದಾವ್ರಿ. ಇದು ನೋಡ್ರಿ, ಚಿಂಚಖಂಡಿ ಚಡವ್ರಿ, ಇದು ಏರ ಏರಾಕತ್ತೀವ್ರಿ. ಈಗ ಚಿಂಚಖಂಡಿಂದ ಹೊರಗೆ ಬಂದೀವ್ರಿ. ಇದ್ರ ಹಿಂದೆ ಏನು ಬ್ರಿಡ್ಜ್ ತೋರಿಸಿದ ಆ ಬ್ರಿಡ್ಜ್ ಏನಿದ್ರಿ, ಈ ಘಟಪ್ರಭಾ ನದಿ ರೀ. ಅದು ಘಟಪ್ರಭಾ ನದಿ ರೀ. ಇನ್ನು ಲೋಕಾಪುರ ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಅಷ್ಟದ ರೀ. ಈಗ ಕಾರ್ನರ್ ನೋಡ್ರಿ, ಡೌನಲ್ದಾಗ ಹೊಂಟೀವ್ರಿ. ಈಗ ಇದು ರೋಡ್ ಎಲ್ಲ ಡಬಲ್ ಮಾಡಿ ಭಾಳ ಚಲೋ ಮಾಡ್ಯಾರ ಈಗ. ಅವಾಗ ಟ್ರಾಫಿಕ್ ಭಾಳ ತ್ರಾಸ ಆಕೈತ್ರಿ. ರೋಡ್ ಸಿಂಗಲ್ ರೋಡ್ ಇತ್ರಿ. ಹೋಗಾಕ ಬರಾಕ ಸಾರ್ವಜನಿಕ ತೊಂದ್ರೆ ಮಾಡಕತ್ರಿ ಇದು ಗಾಡಿ ಚೆಲ್ ಚಲಿಸ್ಬೇಕಾದ್ರ. ಈಗೆಲ್ಲ ಪೂರ್ತಿ ಎಲ್ಲ ಏನ್ ಮಾಡ್ಯಾರ, ದೊಡ್ಡ ರೋಡ್ ಮಾಡಿಬಿಟ್ಟಾರ ಇದನ್ನ. ಹಿಂಗಾಗಿ ಯಾವ್ದು ಟ್ರಾಫಿಕ್ ತೊಂದರೆ ಇಲ್ರಿ. ಭಾಳ ಸೌಂದರ್ಯ, ನಿಸರ್ಗ ಸೌಂದರ್ಯ ನೋಡ್ತಕ್ಕಂಥದ್ದು. ಆಜು ಬಾಜು ರೋಡ್ ಹಚ್ಚ ಹಸಿರು ಕಾಣ್ತದ, ಗಿಡಗಳು ಕಬ್ಬಿನ ಬೆಳೆ, ಕಬ್ಬು ಇಲ್ಲಿ ಹೆಚ್ಚು ಕಬ್ಬು ಬೆಳಿತಾರ್ರಿ ಕಬ್ಬು ಭಾಗದಾಗ. ಯಾಕಂದ್ರೆ ಇದರಿಂದ ಫ್ಯಾಕ್ಟ್ರಿಗಳು, ಶುಗರ್ ಫ್ಯಾಕ್ಟ್ರಿಗಳು ಭಾಳ ಆಗ್ಯಾವ್ರಿ. ಕಬ್ಬು ಬೆಳೆದ್ರಿಂದ ಶುಗರ್ ಫ್ಯಾಕ್ಟ್ರಿ ಇಲ್ಲಿ ಮೂಲ. ಈಗ ಮೊದಲ ಜೋಳದ ಬೆಳಿತಿದ್ರಿ. ಈಗ ಏನ್ ಮಾಡ್ರಿ, ಜೋಳದ ಬೆಳೆದು ಕಮ್ಮಿ ಮಾಡ್ಯಾರ್ರಿ. ಕಮ್ಮಿ ಮಾಡಿ ಈಗ ಎಲ್ಲಾರು ಕಬ್ಬು ಬೆಳಿತಾರ್ರಿ. ಕಬ್ಬು ಬೆಳೆದ್ರಿಂದ ಇದು ಕಮರ್ಷಿಯಲ್ ಒಂದು ಬೆಳೆ ಆಗಿರ್ತದ್ರಿ ರೈತರಿಗೆ. ಆದ್ರಿಂದ ಕ ಜೋಳ ಬೆಳೆಯೋದು ಭಾಳ ಕ್ರಮ ಕಡಿಮೆ ಆಗೈತ್ರಿ. ಇಲ್ಲಿ ಎರಡ್ ಮೂರು ಶುಗರ್ ಫ್ಯಾಕ್ಟ್ರಿಗಳು ಅದಾವ್ರಿ. ಇಲ್ಲಿ ಗ ಗ ನಿರಾಣಿ ಶುಗರ್ ಫ್ಯಾಕ್ಟ್ರಿ ಒಂದು ಬರ್ತರಿ. ಆ ಕಡೆ ಜಮಖಂಡಿ ಒಳಗ ಸಿದ್ದಿರಾಮಗೌಡ ಫ್ಯಾಕ್ಟ್ರಿ ಒಂದು ಬರ್ತರಿ. ಆಮೇಲೆ ಬ ಪ್ರಭುಲಿಂಗೇಶ್ವರ ಶುಗರ್ಸ್ ಅಂತ ಬರ್ತದೆ. ಸಿಮೆಂಟ್ ಫ್ಯಾಕ್ಟ್ರಿ, ಲೋಕಾಪುರದ ಸಿಮೆಂಟ್ ಫ್ಯಾಕ್ಟ್ರಿ. ಇಲ್ಲಿ ಲೋಕಾಪುರ ಸಿಮೆಂಟ್ ಪ್ರೊಡಕ್ಷನ್ ಭಾಳ ಆಗತ್ತೆ ಇಲ್ಲಿ. ಅದಕ್ಕೂ ಲೋಕಾಪುರ ಪ್ರಸಿದ್ಧ ಅದ ರೀ ಸಿಮೆಂಟಿಗೆ. ಅಲ್ಲಲ್ಲಿ ಮೊದಲಿಂದಲೂ ಇಲ್ಲಿ ಫ್ಯಾಕ್ಟ್ರಿಗಳು ಅದಾವ್ರಿ, ಸಿಮೆಂಟ್ ಫ್ಯಾಕ್ಟ್ರಿ.
ಲೋಕಾಪುರ ಸ್ನೇಹಿತರೆ, ಇದು ಲೋಕಾಪುರ ನೋಡ್ರಿ. ಬೆಳಗಾವಿ, ಬಾಗಲಕೋಟೆ, ಗೋವಾ, ಗೋವಾ ಸುಖ ಹಿಂಗ್ ಈ ಕಡೆ ಹೋಗ್ಬೋದು ನಾವು. ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ ಸ್ನೇಹಿತರ ಮ್ಯಾಗ ಸರ್ಕಲ್ ಅಂತಕ ಲೋಕಾಪುರ. ಈಗ ನಾವು ಜಮಖಂಡಿಯಿಂದ ಫಾರ್ಟಿ ಟು ಕಿಲೋಮೀಟರ್ ಬಂದಿವ್ರಿ. ಲೋಕಾಪುರ ಇದನ್ರಿ ಬಸ್ ಸ್ಟ್ಯಾಂಡ್ ರೀ, ಲೋಕಾಪುರ ಬಸ್ ನಿಲ್ದಾಣ. ಬಸ್ ನಿಲ್ದಾಣ ನೋಡ್ರಿ ಲೋಕಾಪುರ, ಇಲ್ಲಿ ಐತ್ರಿ ಬಲಗಡೆ ಸೈಡ. ಈಗ ನಮ್ಮ ಟೈಮಿಂಗ್ ಎಷ್ಟೈತೆ ಅಂದ್ರೆ ಹತ್ತುವರೆ ಐತ್ರಿ ಸ್ನೇಹಿತರೆ. ಲೋಕಾಪುರ ಬಂದಿವಿ ಹತ್ತುವರೆಗೆ ರೀ. ಇದು ನೋಡಿ ಸ್ನೇಹಿತರೆ, ಲೋಕಾಪುರ ಲೋಕೇಶ್ವರ ದೇವಸ್ಥಾನ ಸ್ನೇಹಿತರೆ, ಇದು ಲೋಕಾಪುರದ. ಹಾ ಸ್ನೇಹಿತರೆ, ಈ ಕಡೆ ಹೋದ್ರೆ ಎಂತ ಬೆಳಗಾವ್ ಹೋಗತ್ರಿ. ಹಾ ರೀ, ಈ ಕಡೆ ನಾವು ಇದಕ್ಕೆ ಹೋಗ್ಬೋದು, ಗೊಡಚಿ ಹೋಗ್ಬೇಕಾದ್ರೆ ಹಿಂಗ್ ಹಿಂಗೂ ಬರ್ತದ್ರಿ ರೂಟ. ಈಗ ನಾವು ಇದಕ್ಕೆ ಹೊಂಟಿವ್ರಿ, ರಾಮದುರ್ಗ ಹೊಂಟಿವ್ರಿ. ಅದಕ್ಕೆ ಎಡಗಡೆ ತೊಗೊಂಡಿನಿ, ರಾಮದುರ್ಗ, ಧಾರವಾಡ, ಹುಬ್ಳಿ ಸ್ನೇಹಿತರೆ, ಹಿಂಗೆ ಹೋಗ್ಬೋದು. ಮೊದಲು ಭಾಳ ಸಿಕ್ಕಾಪಟ್ಟೆ ಕಚ್ಚಾ ರೋಡ್ ಐತ್ರಿ ಸ್ನೇಹಿತರೆ, ಇದು ಸಿಂಗಲ್ ರೋಡ್ ರೀ, ಸಿಕ್ಕಾಪಟ್ಟೆ ಇದನ್ನ ಕಚ್ಚಾ ರೋಡ್ ರೀ. ಈಗ ಮತ್ತೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಯಾರು ರೋಡ ನೋಡ್ರಿ. ಮೊದಲು ಸಿಂಗಲ್ ಇತ್ತಲ್ಲ, ಈಗ ಒಂದು ಸ್ವಲ್ಪ ಇದು ಮಾಡ್ಕೊಂಡಾರ್ರಿ, ಡಬಲ್ ಮಾಡ್ಯಾರ ಸ್ನೇಹಿತರೆ. ಇಲ್ಲಿಂದ ರಾಮದುರ್ಗ ಸ್ನೇಹಿತರೆ ಇಪ್ಪತ್ತೆಂಟು ಕಿಲೋಮೀಟರ್ ಐತ್ರಿ. ನಾ ನಾವು ಹೋಗೋ ಸ್ಥಳ ಏನೈತಿಲ್ಲ ಸ್ನೇಹಿತರೆ, ಮುಳ್ಳೂರು ಬೆಟ್ಟ, ಶಿವಗಿರಿ ಬೆಟ್ಟ ಅಂತಾರೋ, ಅಲ್ಲಿ ಹೋಗ್ಬೇಕಾರೆ ಇನ್ನ ಇಪ್ಪತ್ತೆಂಟು ಕಿಲೋಮೀಟ್ರ್, ಇಪ್ಪತ್ತೆಂಟು ಕಿಲೋಮೀಟ್ರ್ ಮತ್ತು ರಾಮದುರ್ಗದಿಂದ ಐದು ಕಿಲೋಮೀಟ್ರ್ ಹೋಗ್ಬೇಕು ಸ್ನೇಹಿತರೆ.
ನೋಡ್ರಿ ಸ್ನೇಹಿತರೆ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋದ ಕೂಡಲೇ ರೀ ಎಡಗಡೆ ಒಂದು ರಸ್ತೆ ಬರ್ತದ್ರಿ, ಅದು ಬದಾಮಿ ಬನಶಂಕರಿ ಹೋಗ್ತದ್ರಿ. ಇಲ್ಲಿಂದ ಬದಾಮಿ ಬನಶಂಕರಿ ಭಾಳ ಸಮೀಪ ಆಕತ್ರಿ. ಯಾರಾದ್ರೂ ಈಗ ಈ ಲೋಕಾಪುರ ರೂಟ್ ಆಗಿ ಬಂದ್ರ, ರಾಮದುರ್ಗ ಲೋಕಾಪುರ ಬಂದ್ರ ಈ ಕಡೆಯಿಂದ ನೀವು ಇದಕ್ಕೆ ಹೋಗಿ ಬದಾಮಿಗೆ ಹೋಗ್ಬೋದು, ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ಬೋದ್ರಿ.
ಈ ಕಡೆ ಈ ಕಡೆ ಎಡಗಡೆ ತಗೋ,
ಬದಾಮಿ ಬನಶಂಕರಿ, ಐಹೊಳೆ, ಪಟ್ಟದಕಲ್ಲು ಎಲ್ಲ ಈ ಕಡೆ ಸಮೀಪ ಆಕತ್ರಿ.
ಇದೇ ರೂಟು.
ಇದ ನೋಡ್ರಿ, ಇದು ರೋಡ್ ಏನದ ರೀ, ಬದಾಮಿ ಬನಶಂಕರಿ ಹೋಗುದಾರ್ರಿ. ಬನಶಂಕರಿಯಿಂದ ನಾವು ಐಹೊಳೆ, ಪಟ್ಟದಕಲ್ಲು, ಮೇನ್ ಬಸ್ತಿ ಇದೆಲ್ಲ ಮಾಡ್ಕೊಂಡ್ ಬರ್ಬೋದ್ರಿ. ಇಲ್ಲಿ ನೋಡ್ರಿ, ಇದ ಇವ ಇದೊಂದಿಟ್ಟು ರೋಡ ಉಳ ಈ ರೋಡ್ ಅಂದ್ರೆ ಡಾಂಬರ್ಕರಣ ಆಗೋದು ಉಳ್ದತ್ ನೋಡ್ರಿ. ಇದು ಇಲ್ಲಿಂದ ರೀ ಸ್ವಲ್ಪ ಕಚ್ಚಾ ರೋಡ್. ಈಗ ಏನು ನೀರದು ಹೊಡಿದು ಮಾಡಿದ್ವಿ ಏನೋ ಕಾಮಗಾರಿ ಚಾಲು ಆಗ್ಯದ್ರಿ ಈಗ ಸ್ವಲ್ಪ. ಏ ಇದು ಇನ್ನೂ ಈಗ ಹಾಕಿ ತೆಗ್ದಾರ ಇದನ್ನೆಲ್ಲ. ಇದನ್ನು ಕೂಡ ಅದೇ ರೀತಿ ರೋಡ್ ಚಲೋ ಮಾಡಕತ್ತಾರ್ರಿ. ಯಾಕೆ ಕೆಲಸ ನಡೆದ್ರಿ, ಕಾಮಗಾರಿ ಚಾಲು ನಡೆದ್ರಿ. ಈಗ ರೋಡ್ ರಸ್ತೆ ಕಾಮಗಾರಿ ಎಲ್ಲ ಮೇಲೆ ಮೇಲೆ ಹಾಕಿ ತೆಗ್ದಾರ ನೋಡ್ರಿ. ರೋಡ್ ಎಲ್ಲ ಒಡದ್ ಪೂರಾ ಇದಾಗೈತ್ರಿ ಈಗ.
ಡಾಂಬರ್ ರೋಡ್ ಬತ್ ನೋಡ್ರಿ, ಮತ್ತು ರೋಡ್ ವರ್ಕ್ ಪೂರ ಮುಗ್ದದ ನೋಡ್ರಿ. ಇವೆಲ್ಲ ಏನವು ಫ್ಯಾನ್ ನೋಡ್ರಿ, ಇದರಿಂದ ವಿದ್ಯುತ್ ವಿದ್ಯುತ್ ಉತ್ಪಾದನೆ ಆಕತ್ರಿ. ನಿಸರ್ಗದಿಂದ ವಿದ್ಯುತ್ ಉತ್ಪಾದನೆ ಮಾಡೋದ್ರಿ ಇದು. ಇಲ್ಲಿ ಭಾಳ ಅದಾವ್ರಿ, ಮೊದಲು ಇದ್ದಿದ್ದಿಲ್ಲ. ಇತ್ತೀಚಲಾಗಿ ಇವೆಲ್ಲ ಈ ಭೂಮಿಗಳೊಳಗೆ ಗಾಳಿ ಬ ಈ ಫ್ಯಾನ್ ಯಾವ ಈ ರೀತಿ ತಿರುತ್ತಾವ ಆ ರೀತಿ ವಿದ್ಯುತ್ ಉತ್ಪಾದನೆ ಆಕತ್ರಿ.
ಸ್ನೇಹಿತರೆ, ಈಗ ಏನಂತಾರಲ್ಲ, ರಾಮದುರ್ಗ ಒಂದು ಐದು ಕಿಲೋಮೀಟ್ರ್ ಏನೋ ಆರು ಕಿಲೋಮೀಟ್ರ್ ಉಳಿದಿರ್ಬೇಕು ಸ್ನೇಹಿತರೆ. ಇಲ್ಲೊಂದು ಸ್ವಲ್ಪ ಘಾಟ್ ಬರ್ತೀರಿ, ಸಣ್ಣ ಘಾಟ್, ಸಣ್ಣ ಪ್ರಮಾಣ ಐತ್ರಿ. ಘಾಟ್ ಅಂದ್ರೆ ಅಷ್ಟೇ ದೊಡ್ಡ ಪ್ರಮಾಣ ಏನಿಲ್ಲ, ಸ್ವಲ್ಪ ಸ ಅಷ್ಟೇ ಐತ್ರಿ ಸಣ್ಣ ಪ್ರಮಾಣ. ಮೊದಲು ಒಂದು ಸ್ವಲ್ಪ ದೊಡ್ಡದಿತ್ತು, ಸ್ವಲ್ಪ ಎಲ್ಲ ಸ್ವಲ್ಪ ದಿನ ಅದು ಕಡಿಮೆ ಮಾಡಿ ಒಂದು ಸ್ವಲ್ಪ ಕಡಿಮೆ ಮಾಡ್ಯಾರಿ. ನೋಡಿ ಸ್ನೇಹಿತರೆ, ಹುಬ್ಳಿ ಒನ್ನೂರ ಐದು ಒನ್ನೂರ ಐದು ಕಿಲೋಮೀಟ್ರ್ ಐತಿ, ಧಾರವಾಡ ಎಂಬತ್ತೈದು, ಸವದತ್ತಿ ನಲವತ್ತಾರು, ರಾಮದುರ್ಗ ಎಂಟು ಕಿಲೋಮೀಟ್ರ್ ಐತ್ರಿ ಸ್ನೇಹಿತರೆ. ನಾ ಬಾಳೆಕುಂದ್ರಿ ಕಾಲುವೆ ಅಂತ ಇಲ್ಲಿ ಮ್ಯಾಗಡೆ ಒಂದು ಕಾಲುವೆ ಬರ್ತದೆ ಸ್ನೇಹಿತರೆ ಮುಂದ್ಗಡೆ. ಇಲ್ಲಿ ಮುಂದೀಗ ಘಾಟ್ ನಾವು ಇಳಿತಿರೋ ಕೆಳಗಡೆ ಇಳಿದ ಬರುತ್ತೆ ಅದು. ನೋಡಿ ಸ್ನೇಹಿತರೆ, ಘಾಟ್ ಚಾಲೂ ಆತೀಗ.
ಬಾಳೆಕುಂದ್ರಿ ಕಾಲುವೆ ರೀ. ಇನ್ನು ರಾಮದುರ್ಗ ಭಾಳ ದೂರ ಇಲ್ರಿ, ಇನ್ನೊಂದು ಐದಾರು ಕಿಲೋಮೀಟರ್ ಅಷ್ಟೇ ಅದ ರೀ. ಇನ್ನು ರಾಮದುರ್ಗ ಬರ್ತೈತಿ, ಸನಿನಾಗ ಅದ ರಾಮದುರ್ಗ. ನಾವು ಒಂಬತ್ತು ಹದಿನೈದಕ್ಕೆ ಜಮಖಂಡಿ ಬಿಟ್ಟಿವು, ಈಗ ರಾಮದುರ್ಗ ಸಮೀಪ ಬಂದೀವ್ರಿ ನೋಡ್ರಿ. ಬೆಳಗಾವಿ, ಸವದತ್ತಿ, ರಾಮದುರ್ಗ ಏನ್ರಿ ಇವ ಒಟ್ಟು ರಾಮದುರ್ಗ ಮೂರು ಕಿಲೋಮೀಟರ್ ಐತ್ರಿ, ಸವದತ್ತಿ ನಲವತ್ತೆರಡು ಕಿಲೋಮೀಟ್ರ್, ಬೆಳಗಾವಿ ತೊಂಬತ್ತೆಂಟು ಕಿಲೋಮೀಟ್ರ್. ಇಲ್ಲಿಂದ ಬೆಳಗಾವಿಗೆ ಹೋಗ್ಬೋದು ರೀ, ಮುನ್ನಳ್ಳಿ ಮೇಲೆ ಆದ.
ರಾಮದುರ್ಗ ಬಂದೀವ್ರಿ ಸ್ನೇಹಿತರೆ. ಈಗ ಟೈಮ್ ಹನ್ನೊಂದು ಇಪ್ಪತ್ತಾಗೈತಿ, ರಾಮದುರ್ಗ ಬಂದೀವಿ.
ಇಲ್ಲಿ ನೋಡ್ರಿ ರಾಮದುರ್ಗ ಮೇನ್ ರೋಡ್ ರೀ ಇದು. ಮೇನ್ ರೋಡ್ ಇದು ಹಳೆ ಬಸ್ ಸ್ಟ್ಯಾಂಡ್ ರೀ, ಮೊದಲು ಇಲ್ಲೇ ಐತ್ರಿ.
ಈ ಕಡೆ ತಿರ್ಗಿಸಿ, ಈ ಕಡೆ ತಿರ್ಗಿಸಿ.
ಮೊದಲು ಬಸ್ ಸ್ಟ್ಯಾಂಡ್ ಇಲ್ಲೇ ಐತ್ರಿ ಹಳೇದ. ಈಗ ದೊಡ್ಡ ಬಸ್ ನಿಂತಾವ್ರಿ ಈಗ.
ಮುಂದೆ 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 ಮುಂದೆ
ಈಗ ಮತ್ತೆ ಹೊಸದಾಗಿ ಒಂದು ಬಸ್ ಸ್ಟ್ಯಾಂಡ್ ಆ ಕಡೆ ಕಟ್ಟ್ಯಾರಿ. ಮೊದಲೆಲ್ಲ ಬಸ್ ಇಲ್ಲೇ ನಿಂತು ಬರ್ತಿದ್ವು, ಇಲ್ಲೇ ಹೋಗ್ತಿದ್ರಿ.
ತೋರಿಸಿ ಬಸ್ ಸ್ಟ್ಯಾಂಡ್.
ಓಲ್ಡ್ ಬಸ್ ಸ್ಟ್ಯಾಂಡ್ ರೀ ಇದು. ಇನ್ನೂ ಒಂದು ಹೊಸ ಬಸ್ ಸ್ಟ್ಯಾಂಡ್ ಈ ಕಡೆ ಮುಂದೆ ಹೊಳ ಬಲಗಡೆ ಹೊಳಬೇಕ್ರಿ. ಆ ಹೊಸ ಬಸ್ ಸ್ಟ್ಯಾಂಡ್ ಇದು ಹಳೆ ಬಸ್ ಸ್ಟ್ಯಾಂಡ್ ರೀ. ಇದೇನು ಮೇನ್ ರೋಡ್ ರೀ ಇದು. ಇದು ರಾಮದುರ್ಗ, ಇದು ಒಂದು ತಾಲೂಕಾ ಪ್ಲೇಸ್ ರೀ. ಬೆಳಗಾವಿ ಜಿಲ್ಲೆ ಒಳಗೆ ರಾಮದುರ್ಗ ಒಂದು ತಾಲೂಕಾ ಪ್ಲೇಸ್ ರೀ. ಇಲ್ಲಿ ಚಲೋ ಇದು ಅದು ಬಿಸ್ನೆಸ್ ಏರಿಯಾ ರೀ ಇದು. ಹೇಳ್ರಿ ಈಗ ರಾಮದುರ್ಗ ಮಾರ್ಕೆಟ್ ಏರಿಯಾ ಬರ್ತೈತೆ ನೋಡ್ರಿ ಎಲ್ಲ ರೀ.
ಇಲ್ಲಿ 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 ಸ್ಲೋ ಮಾಡ್ಕೊತೀನಿ ನಾನು. ಹೊಸ ಬಸ್ ಸ್ಟ್ಯಾಂಡ್ ಹೋಗತ್ರಿ ಇದು
ಇದು ಹೊಸ ಬಸ್ ಸ್ಟ್ಯಾಂಡ್ ಹೋಗತ್ ನೋಡ್ರಿ. ಈಗ ಶಿವಶರಣ ಹರಳಯ್ಯ ಬರ್ದಾರಲ್ಲ ಈ ಬೋರ್ಡ್ ಕೆಳಗಿಂದ ಹೊಸ ಬಸ್ ಸ್ಟ್ಯಾಂಡ್ ಹೋಗತ್ರಿ.
ರಾಮದುರ್ಗ ಹೊಸ ಬಸ್ ಬಸ್ ಅಂತ.
ರಾಮದುರ್ಗ ಹೊಸ ಬಸ್ ಸ್ಟ್ಯಾಂಡ್ ರೀ ಇದು. ನಾವು ಆಗಲೇ ನೋಡಿದ ಹಳೆ ಬಸ್ ಸ್ಟ್ಯಾಂಡ್ ರೀ. ಇಲ್ಲಿ ನೋಡ್ರಿ ಕರ್ವ್ ಅದ ರೀ. ಸೀದಾ ಹೋದಿವಿ ಅಂದ್ರೆ ರೀ ಮಾರ್ಕೆಟ್ನಾಗ ಹೋಗ್ತೀವಿ ರೀ. ಸ್ಟೇಟ್ ಒಳಗೆ ಹೋದ್ವಿ ಅಂದ್ರೆ ಮಾರ್ಕೆಟ್ ಅದ ರೀ. ಮಾರ್ಕೆಟ್ ಮೊದಲು ಹಾಕಿರ್ತೀವಿ ರೀ ರೋಡ್ ಅದಕ್ಕೆ ಈ ರೋಡ್ ಬೈಪಾಸ್ ರೋಡ್ ಮಾಡಿದಾರೆ. ಆದ್ರೂ ಈ ರೋಡ್ ಮಾಡಿದ್ರಿಂದ ಜನರಿಗೆ ಅನುಕೂಲ ಆಗೈತೆ, ಸಂಚಾರಕ್ಕೆ ಯಾವುದು ತೊಂದರೆ ಇಲ್ಲ. ಯಾಕೆ ಟ್ರಾಫಿಕ್ ಭಾಳ ಆಕೈತ್ರಿ ಮಾರ್ಕೆಟ್ ಏರಿಯಾನ ರೀ. ಈಗ ನಾವು ಈಗ ಮುಂದಾಗಿ ಹೋಗಿ ಅದ ರೋಡಿಗೆ ಅಲ್ಲಿ ಮುಂದೆ ಕೂಡ್ತೀವಿ ನಾವು ಬೈಪಾಸ್ದಿಂದ ರೀ, ಊರು ದಾಟ್ರಿ.
ನೋಡ್ರಿ, ಈಗ ಒಂದು ಎರಡು ನೂರು ಮೀಟ್ರ್ ಒಳಗೆ ಒಂದು ಬೋರ್ಡ್ ಬರ್ತದೆ ರೀ, ಇದು ಕಮಾನ್ ಬರ್ತದೆ, ದೊಡ್ಡ ಒಂದು ಅಕ್ಷಿ ಬಾಗಿಲು ಬರ್ತದೆ. ಇದು ಅಕ್ಷಿ ಬಾಗಿಲ ಗೊಡಚಿ ವೀರಭದ್ರೇಶ್ವರ ಕ್ಷೇತ್ರಕ್ಕೆ ಹೋಗೋದ್ರಿ. ನಾವೇನು ಮಾಡ್ತೀವಿ ಈಗ ಈ ಕಡೆಗೆ ಅಯ್ಯ, ಶಿ- ಶಿವ ಟೆಂಪಲ್, ಶಿವನ ಟೆಂಪಲ್ ನೋಡ್ಕೊಂಬರಕ್ಕೆ, ಸ್ಟ್ಯಾಚು ನೋಡಕ್ಕೆ ಈ ಕಡೆ ಹೋಗ್ತೀವಿ. ಈಗ ಲೆಫ್ಟ್ ಹೊಳ್ತೀವಿ ರೀ, ವಾಪಸ್ ಅಲ್ಲಿ ಮುಗ್ಸ್ಕೊಂಡು ಮತ್ತೆ ಹಿಂದೆ ಬರ್ತೀವಿ ರೀ. ಬರ್ದಾರ ನೋಡ್ರಿ ಮ್ಯಾಲ ಹೇಳ್ರಿ.
ಜಾಗೃತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಗೊಡಚಿ ಕ್ಷೇತ್ರ ಮಹಾದ್ವಾರ ಅಂತ ಬರ್ದಾರ ನೋಡಿ ಸ್ನೇಹಿತರೆ.
ಜಾ ದೇವ- ಮಹಾದ್ವಾರ ಇದ ಗೊಡಚಿ ಇರಾನಂದ್ರಿ.
ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ರೀ ಸ್ನೇಹಿತರೆ, ಇದು ರಾಮದುರ್ಗದ. ಈಗ ನಾವು ಎಡಗಡೆ ಹೊಂಟೀವಿ. ಯಾಕೆ ಎಡಗಡೆ ಹೊಂಟಿವಿ ಅಂದ್ರೆ ರೀ, ಅಲ್ಲಿ ಶಿವಲಿಂಗ ಮೂರ್ತಿ ಐತ್ರಲ್ಲ, ಅದನ್ನ ವೀಕ್ಷಣೆ ಮಾಡ್ಕೊಂಡ್ ಬಂದು ಆಮೇಲೆ ವಾಪಸ್ ನಾವು ಹಿಂಗೆ ಬರ್ತೀವಿ. ಹಿಂಗೆ ಬಂದು ಇದಕ್ಕೆ ಹೋಗ್ತೀವಿ. ಇಲ್ಲಿಂದ ಐದು ಕಿಲೋಮೀಟರ್ ಅಟ್ಟ ಐತ್ರಿ ಸ್ನೇಹಿತರೆ. ಈಗ ಇದೇ ಮಾತ್ರ ಸರ್ಕಲ್ ಸ್ನೇಹಿತರೆ. ಈ ಸರ್ಕಲ್ದಿಂದ ಈ ಕಡೆ ಎಡಗಡೆ ಹೋದ್ರ ವಾಪಸ್ ನಾವು ಊರ ಹೋಗ್ತೀವಿ. ಅಲ್ಲೇನ ಅಪ್ಪಾಜಿಯವ್ರು ಆಗಲೇ ಹೇಳಿದ್ರಲ್ಲ, ಅದು ಹಿಂಗೆ ಏನಂತಾರೆ ಮಾರ್ಕೆಟ್ ಹಾದಿ ಐತ, ಆ ಮಾರ್ಕೆಟ್ ಹಾದಿಯಿಂದ ಸ್ನೇಹಿತರೆ ಈ ಕಡೆ ಬಂದಂದ್ರೆ ಇಲ್ಲಿ ಬರ್ತೀವಿ ಸ್ನೇಹಿತರೆ ಸ್ನೇಹಿತರೆ ಹಾಂ, ಇಲ್ಲಿ ಇಲ್ಲಿ ಬಂದು ಏನಂತಾರೆ ಜಾಯಿಂಟ್ ಆಗ್ತೀರಿ.
ಮಾರ್ಕೆಟ್ ಮಾರ್ಕೆಟ್ ಇಲ್ಲಿ ಬಂದು ಕೂಡ್ತೀವಿ. ಈ ರಾಶಿ ಬಂದು ಕೂಡ್ತೀವಿ. ಇದು ಬಸವೇಶ್ವರ ಸರ್ಕಲ್ ಅಂತಾರೆ.
ಹ್ಞೂ ಬಸ್ಸಸ್ ಇದನ್ರಿ ಸರ್ಕಲ್ ರೀ, ಇದು ಬಸ್ ಸರ್ಕಲ್.
ಈ ಜನ
ನೋಡ್ರಿ ಸ್ನೇಹಿತರೆ, ನೋಡ್ರಿ ಈಗ ಪೂರ್ತಿ ಸ್ಟೇಟ್ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡ್ರಿ. ವಾವ್, ನೋಡಿದ್ರೇನ ಯಾವ ರೀತಿ ಕಾಣಿಸ್ತಾ ಇದೆ? ನನಗೆ ಮಾತ್ರ ಕಾಣಿಸಾಕತ್ತೈತಿ, ನಿಮ್ಗೆ ನಿಮ್ಗೂ ಕ್ಯಾಮ್ರಾದಾಗ ಕಾಣಿಸಾಕತ್ತೆ ಅನ್ಕೋತೀನಿ ಸ್ನೇಹಿತರೆ. ನೋಡ್ರಿ ಶಿವಲಿಂಗ ಮೂರ್ತಿ, ನಾವು ಹೋಗ್ತಾರದ ಅಲ್ಲಿ ಹೋಗ್ತೇವೆ, ಅಲ್ಲಿ ಹೋಗ್ತೀವಿ ನಾವೀಗ. ಭಾಳ ಅಂದ್ರೆ ಇನ್ನೊಂದು ಒಂದು ಕಿಲೋಮೀಟರ್ ಅಟ್ಟೆ ಐತಿ ಸ್ನೇಹಿತರೆ. ಈಗ ನೋಡ್ರಿ ಈಗ ಹರ ಹರ ಮಹಾದೇವ್ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಇದೆ ಸ್ನೇಹಿತರೆ.
ಹರ ಹರ ಮಹಾದೇವ್, ಓಂ ನಮಃ ಶಿವಾಯ.
ನೋಡ್ರಿ ಈಗ ಘಾಟ ಸ್ಟಾರ್ಟ್ ಆಗೈತೆ ಸ್ನೇಹಿತರೆ. ಇದು ಮುಳ್ಳೂರು ಘಾಟ್ ಅಂತಾರೆ ಇದಕ್ಕ. ನೋಡ್ರಿ ಈಗ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಕಾಣಿಸ್ತಾ ಇದೆ ಪ್ರಕೃತಿ ಸೌಂದರ್ಯ.
ರೋಡ ಬದಿಗೆ ರೋಡ ಬದಿಗೆ ಐತ್ರಿ ಗದಿ.
ಹ್ಮ್, ಪ್ರ- ಪ್ರಕೃತಿ ಸೌಂದರ್ಯದ ಮಡಿಲಲ್ಲಿ ಶಿವಲಿಂಗ ಮೂರ್ತಿಯನ್ನ ಸ್ಥಾಪನೆ ಮಾಡ್ಯಾರ ಸ್ನೇಹಿತರೆ. ನಂದಿ ವಿಗ್ರಹ ಸಹ ಐತಿ ನೋಡಿ ಸ್ನೇಹಿತರೆ ಮುಂದ್ಗಡೆ.
ಇಲ್ಲೇ ಬರೋದು, ಇಲ್ಲೇ ಬರೋದು.
ಈಗ ಹತ್ತಿರ ಬಂದೀವಿ ಸ್ನೇಹಿತರೆ. ಈಗ ಸ್ನೇಹಿತರೆ ಬಂದೀವಿ ನಾವೀಗ ಶಿವಲಿಂಗ ಮೂರ್ತಿ ಅಶೋಕವನ ರೀ.
ಮೊದಲು ಇಟ್ಟಿದ್ದು ನೋಡಿ, ಇಟ್ಟಿಲ್ಲ ಅಂಗಡಿ.
ನೋಡಿ ಸ್ನೇಹಿತರೆ, ಎಂಟ್ರಿ ಆಗ್ತಾ ಇದೀವಿ ನಾವೀಗ. ಬಂದೀವಿ ನೋಡ್ರಿ ಈಗ ಶಿವಲಿಂಗ ಮೂರ್ತಿ ರೀ, ಅಶೋಕವನ ರೀ. ಆರು ಗಂಟೆಯಿಂದ ಏಳು ಗಂಟೆ ಟೈಮಿಂಗ್ ಕೊಟ್ಟಾರು. ಸ್ನೇಹಿತರೆ, ವಿಡಿಯೋ ಲೆಂತ್ ಜಾಸ್ತಿ ಆಗಿರೋದ್ರಿಂದ ಶಿವಲಿಂಗ ದರ್ಶನ ಮತ್ತು ಶ್ರೀ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ ದರ್ಶನ ಯಾವ ರೀತಿ ಆಯ್ತಂತ ಮುಂದಿನ ಪಾರ್ಟ್ನಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಹೊಸ್ದಾಗಿ ಬಂದಿರ ಮೊದಲು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಈ ವಿಡಿಯೋವನ್ನು ಸಾಕಷ್ಟು ಜನರಿಗೆ ಶೇರ್ ಮಾಡಿರಿ. ನಿಮ್ಮ ಪ್ರೋತ್ಸಾಹ ತುಂಬ ಅವಶ್ಯಕತೆ ಐತಿ. ಮತ್ತು ಈ ವಿಡಿಯೋಗೆ ಒಂದು ಲೈಕು ಮತ್ತು ನಿಮ್ಗೆ ಏನು ಅನಿಸ್ತತ್ತ ಒಂದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ಪಾರ್ಟ್ನಲ್ಲಿ ಮತ್ತೆ ಬರ್ತೀವತ್ತ. ಧನ್ಯವಾದಗಳು ಸ್ನೇಹಿತರೆ.